ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಯಕ್ಷಿಣಿ ಹಿ ಲೋಕಮಾತರಹ ಅಂದಾಗೆ ಪ್ರತಿಯೊಂದು ಲೋಕದಲ್ಲಿ ಚರಾಚರ ವಸ್ತುಗಳಲ್ಲೂ ಕೂಡ ಯಕ್ಷಿಣಿ ಇದ್ದಾಳೆ. ನೀವೊಂದು ನರಸಿಂಹಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಯಕ್ಷಿಣಿಯ ಮಾಯೆ ಅಂತಕ್ಕಂಥದ್ದು ನಡೆಯುತ್ತೆ. ಮಹಾಲಕ್ಷ್ಮಿ ಧನದ ಯಕ್ಷಿಣಿ ಅಂತ ಹೇಳಿ ಇದ್ದಾಳೆ. ನಾವು ದೀಪದಲ್ಲಿ ನೋಡಿ ಜನಗಳ ಒಂದು ಕಷ್ಟ ಸುಖವನ್ನು ಕೊಡುವಂತಹ ದೀಪ ಯಕ್ಷಿಣಿ ಇದ್ದಾಳೆ. ಈ ರೀತಿಯಲ್ಲಿ ಬಹಳಷ್ಟು ಯಕ್ಷಿಣಿಯರು ಒಂದು ಜೀವನದಲ್ಲಿ ನಾನಾ ವಿಧದಲ್ಲಿ ನಮಗೆ ಅನುಕೂಲವನ್ನು ಮಾಡಿಕೊಡ್ತಾ ಇರ್ತಾರೆ. ಅದರಲ್ಲಿ ಬಹಳ ಉಗ್ರವಾಗಿರ್ತಕ್ಕಂಥ ಯಕ್ಷಿಣಿಯರಿದ್ದಾರೆ. ಕಾಳಿಯ ಅವತಾರದಲ್ಲಿರ್ತಕ್ಕಂಥವರು, ಪ್ರತ್ಯಂಗಿರಾ ದೇವಿಯ ಒಂದು ವಿಶೇಷ ಶಕ್ತಿ ಯಕ್ಷಿಣಿ ಶಕ್ತಿಯಾಗಿರುತ್ತೆ. ಇದೆಲ್ಲ ಒಂದು ನಾವು ಹೇಳಬೇಕು ಅಂದರೆ ಉಗ್ರ ಶಕ್ತಿಗಳು. ಆದರೆ ಒಳ್ಳೆಯ ಶಕ್ತಿಯಲ್ಲಿ ನಾವು ನೋಡಬೇಕು ಅಂತ ಹೇಳಿದ್ರೆ ಪುತ್ರದ ಯಕ್ಷಿಣಿ, ಪುತ್ರದ ಆಮ್ರ ಯಕ್ಷಿಣಿ ಅಂತಕ್ಕಂಥ ಯಕ್ಷಿಣಿ ಇದ್ದಾಳೆ. ಪುತ್ರದ ಆಮ್ರ ಯಕ್ಷಿಣಿ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿ. ಈ ಯಕ್ಷಿಣಿ ನಮಗೆ ವಿಶೇಷವಾಗಿ ಮಾವಿನ ಮರದ ಹತ್ರ ಸಿಗ್ತಾಳೆ. ಮಾವಿನ ಮರದ ಹತ್ರ ಇರುವಂತಹ ಯಕ್ಷಿಣಿ ಇವಳು. ನಾವೇನು ಮಾಡಬೇಕು ಸಾಧನೆ ಮಾಡೋರು? ನಮಗೆ ಈ ಪುತ್ರದ ಆಮ್ರ ಯಕ್ಷಿಣಿ ಯಾಕೆ ಬೇಕು ಅಂತ ಹೇಳಿದ್ರೆ ಸಂತಾನಕ್ಕೋಸ್ಕರ. ಎಷ್ಟೋ ದೋಷ ಶಾಪ ಎಷ್ಟು ನಿವಾರಣೆ ಮಾಡಿದ್ರು ಕೂಡ ಸಂತಾನ ಆಗ್ತಾ ಇರಲ್ಲ. ಆ ಸಂತಾನಕ್ಕೋಸ್ಕರ ಏನು ಮಾಡ್ಬೇಕಂತ ಹೇಳಿದ್ರೆ ಈ ಒಂದು ಯಕ್ಷಿಣಿಯನ್ನು ನಾವು ಸಿದ್ಧಿ ಮಾಡ್ಕೊಳ್ಳುವಂಥದ್ದು. 12 ಬೀಜಾಕ್ಷರಗಳಿರುವಂತಹ ಯಕ್ಷಿಣಿಗಳು 12 ಮೂಲ ಮಂತ್ರಗಳಿಂದ ಯಕ್ಷಿಣಿ ಜಪವನ್ನು ಮಾಡಿ ಈ ದೇವಿಯನ್ನು ಸಿದ್ಧಿ ಮಾಡ್ಕೋಬೇಕು. ಒಂದು ಸಲ ಈ ಯಕ್ಷಿಣಿ ಸಿದ್ಧಿ ಮಾಡ್ಕೊಳ್ತು ಅಂತ ಹೇಳಿದ್ರೆ ಜೀವನದಲ್ಲಿ ನಮಗೆ ಸತ್ಸಂತಾನಗಳು, ಅಭಿವೃದ್ಧಿಗಳು ಅಂತಕ್ಕಂಥದ್ದಾಗತ್ತೆ. ಮಾವಿನ ಮರದ ಬುಡದಲ್ಲಿ ಕೂತು ಜಪಮಾಲೆಯನ್ನು ಹಿಡಿದು ಯಂತ್ರದಲ್ಲಿ ದೇವಿಯನ್ನು ಆಹ್ವಾನ ಮಾಡಿ 12 ಅಕ್ಷರ ಇರ್ತಕ್ಕಂಥ ಬೀಜಾಕ್ಷರಗಳಿಂದ ಈ ಯಕ್ಷಿಣಿ ಸಿದ್ಧಿಯನ್ನು ಮಾಡ್ಕೊಳ್ತಾ ಹೋಗೋದು. ಈ ಯಕ್ಷಿಣಿ ಸಿದ್ಧಿ ಯಾವಾಗ ನಮಗೆ ಅನುಕೂಲ ಆಗತ್ತೆ, ನಮಗೆ ಸ್ವಪ್ನ ರೂಪದಲ್ಲಿ ಬಂದು ಆ ಯಕ್ಷಿಣಿ ದರ್ಶನವನ್ನು ಕೊಡ್ತಾಳೆ. ಯಾವ ಮಗು ಅಂತ ಹೇಳ್ತಾಳೆ, ಕೂಡಲೇ ಸಂತಾನಾಭಿವೃದ್ಧಿ ಅನುಕೂಲಗಳಾಗುವಂತಹ ಮಹಾತಂತ್ರ ಈ ಯಕ್ಷಿಣಿಯಲ್ಲಿದೆ. ಆದ್ದರಿಂದ ಈ ಒಂದು ಯಕ್ಷಿಣಿಯ ಒಂದು ಅನುಕೂಲ ನೀವು ಪಡ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬಂದು ಈ ಯಕ್ಷಿಣಿ ಒಂದು ಮಂತ್ರವನ್ನು ಉಪದೇಶ ತಗೊಂಡು ಸಿದ್ಧಿಯನ್ನು ತಗೊಂಡು ನಿಮ್ಮ ಒಂದು ಜೀವನದಲ್ಲಿ ಸಂತಾನ ಅಭಿವೃದ್ಧಿಯನ್ನು ಮಾಡಿಕೊಂಡು ಅನುಕೂಲವನ್ನು ಮಾಡ್ಕೋಬೇಕು. ವಿಶೇಷವಾಗಿ ಏನಪ್ಪ ಅಂದರೆ ಈ ಯಕ್ಷಿಣಿ ಮಕ್ಕಳಿಗೆ ಇರುವಂತಹ ದುರಭ್ಯಾಸ, ದುಷ್ಟ ಶಕ್ತಿಗಳಿಂದ ನಿರ್ಮೂಲನೆ ಮಾಡುವಂಥ ಯಕ್ಷಿಣಿಗಳು. ಹಾಗಾಗಿ ಯಕ್ಷಿಣಿ ಸಿದ್ಧಿಯಿಂದ ಬರುವಂಥ ಮಕ್ಕಳು, ಪಡೆಯುವಂಥ ಮಕ್ಕಳಾಗಲಿ ಅಥವಾ ಯಕ್ಷಿಣಿ ಸಿದ್ಧಿಯನ್ನು ಪಡ್ಕೊಂಡು ಮಕ್ಕಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ದೊಡ್ಡವರು ಮಾಡುವಂತಹ ಒಂದು ಸಿದ್ಧಿ ಆಗಲಿ ಖಂಡಿತವಾಗ್ಲೂ ಫಲಿಸುತ್ತೆ. ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಆರೋಗ್ಯ ಅನುಕೂಲಗಳು ಸಿಗುತ್ತೆ. ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರದಲ್ಲಿ ಇನ್ನೊಂದು ಯಕ್ಷಿಣಿ ಬಗ್ಗೆ ಹೇಳ್ಕೊಡ್ತೀನಿ. ನಮಸ್ಕಾರ.